ಹಾಯ್, ಹಲೋ, ನಮಸ್ಕಾರ. Preevi Vlogs ಸ್ವಾಗತ. ಸೊ ಎಂಕುಲು ಇನಿ ಮಾತೆರ್ಲ temple run ಪಿದಾರ್ದ. ದಾದ ಪಂಡ ಇನಿ ಸ್ಯಾಟರ್ಡೆ, ಅಂಚ ನಮಕ್ ರಜೆ ಐತೆ. ಅಂಚಾದ್ ನಮ್ಮ ಮಾತೆರ್ಲ ಟೆಂಪಲ್ಗೆ ಪೋವೊಂದುಲ್ಲ. ಟೆಂಪಲ್ಗೆ ನಮ್ಮ ಮೇನ್ ಟೆಂಪಲ್ ಇತ್ತೆ ಉಪ್ಪುನಿ ಕಮಲಶಿಲೆ ಟೆಂಪಲ್. ಅಂಡ ಆನ್ the way ಪೋನಾಗ ನಮಕ್ ಮಹಾಲಕ್ಷ್ಮಿ ಬೊಕ್ಕ ಮಾರಿಯಮ್ಮ ದೇವಸ್ಥಾನ ಬೊಕ್ಕ ಓಣಲ ತಿಕ್ಕಡ ಟೆಂಪಲ್ ಮಾತ ವಿಸಿಟ್ ಮಂತೊಂದು ಪೋಕ ಪಂದ್. ಐತೆ ಯಾನ್, ಪ್ರೀತು ಬೊಕ್ಕ ಡಿಂಪಿ ಆರು ಇಲ್ಲ. ನಾನು ಇತ್ತೆ ದೊಡ್ಡ ತಿಕ್ವೇರ್ ನಮಕ್, ದೊಡ್ಡ ಎಲ್ಲ ಬರ್ಪೇರು. ಅಂಚ ನಮ್ಮ ಮಾತೆಲ್ಲ ಸೇರೊಂದು ಪೋಪುಂಡು ಟೆಂಪಲ್ಗೆ. ಓಡೆ ಮಾತ ಟೆಂಪಲ್ಗೆ ಪೋಪಂದು ನಿಕ್ಲೊಟ್ಟಿಗೆ ಶೇರ್ ಮಾಡ್ತ. ಬಾಯ್ ಬಾಯ್. ಎಂಕುಲಿತ್ತೆ ಎಂಕುಲಿತ್ತೆ ಬ್ರೇಕ್ಫಾಸ್ಟ್ ಮನ್ಪರೆ ಶಂಕರ್ ಭವನ ಬೈದ. ಮಸ್ತ್ ಶೋಕುದ ಎಡ್ಡೆ ಹೋಟೆಲ್ ಅಂದು ರಿವ್ಯೂ ತೂಯ, ಅಂಚಾದ್ ಬತ್ತ. ಸೊ ಇತ್ತೆ ಮುಲ್ಪ ಬ್ರೇಕ್ಫಾಸ್ಟ್ ಮಂತಿತ್ತೆ ನಮ್ಮ ಪೊಯ್.
ಹಿಂಗೆ ಬಚ್ಚಿರ್ ಬಂದು.
ಹಾಂ.
ಉಪ್ಮಾ, ಚೌಚೌಬಾತ್, ಪಲಾವ್, ಪೂರಿ, ಇಡ್ಲಿ ವಡೆ, ಇಡ್ಲಿ ವಡೆ, ಇಡ್ಲಿ ವಡೆ, ಬನ್ಸ್, ಪರೋಟ.
ಹೌದಾ? ಇಡ್ಲಿ ವಡೆ, ಇಡ್ಲಿ ವಡೆ ಮೂಜ.
Two plus one, one plus one ಅಂಚ ಮೊಸರು ಅವಲಕ್ಕಿ.
ಬತ್ತೇರು ಬತ್ತೇರು ನಿಗ್ದಾದ ಬೋಡ್ಪನ್. ಶುಕ್ರವಾರ.
ಗುರುವಾರ, ನೆಕ್ಸ್ಟ್ ವೀಕ್.
ತೂಕ, ಇತ್ತೆ ನಮ್ಮ ಪಲಾವ್ ಟೇಸ್ಟ್ ಮಾಡ್ತೀವಲ್ಲ. ತಿಂತೀನಿ ತಿಂತೀನಿ.
ಟಿಶ್ಯೂ ಅವು ಡ್ರೆಸ್.
ಓಕೆ, ಮಸಾಲೆ.
ಬ್ರೇಕ್ಫಾಸ್ಟ್.
ತಿನ್ಕನ. ಎರಡಾರು ಮಸಾಲ ದೋಸೆ. ಪ್ರೀತನ ಆಂಟಿ ಬರ್ತೀರಿ ತಾರೆಲ್ಲ ಅಲ್ಲೇ ತಂದು ಹೋಗು ನಮ್ಮ. ತೂಲೆ, ಕಮಲಶಿಲ ದೇವಸ್ಥಾನ.
ಸಾದಿತ್ತ ಲಕ್ಕೆರ ಒಂದಿಜ್ಜಿ ಮಂಜಿ ಗಟ್ಟಿ ಅದು. ಎಂಚಾಂಡ ದೇವಸ್ಥಾನಕ್ಕೆ ಬತ್ತಿನ?
ಸೂಪರ್ ಇತ್ತು ವನಸ್ಸು.
ಮನ ಅನ್ನಪ್ರಸಾದ ಮಸ್ತ್ ಎಡ್ಡೆ ಇತ್ತು ದೇವಸ್ಥಾನದ. ಫಸ್ಟ್ಗೆ ಟ್ವೆಲ್ ತರ್ಟಿಗೆ ಬಂದಾಗ ನಮ್ಗೆ ಪೂಜೆ ತಿಕ್ಕಡ್. ಎಂಚ ಅನ್ನಪ್ರಸಾದ?
ಭಾರಿ ಪೊರ್ಲು, ಭಾರಿ ಪೊರ್ಲುದ ಅನ್ನದಾಸೋಹ ಮಸ್ತ್ ಬಗೆ ಇತ್ತುಂಡು.
ಗೊತ್ತಾ?
ಓಹ, ಎಂಚಿನ ಮನ್ಯಾರು ಭಟ್ರು?
ಅದು ಪೊಂಗ್ ಪೊಂಗಲ್.
ಪೊಂಗಲ್, ಹಾ, ಪೊಂಗಲ್. ಪೊಂಗಲ್ ಪೊಂಗಲ್ ಇತ್ತುಂಡು, ಮಜ್ಜಿಗೆ ಇತ್ತುಂಡು, ಮೊಸರನ್ನ ಇತ್ತುಂಡು, ನಡುಟು ಪಾಯಸ ಎಲ್ಲ ಬತ್ತುಂಡು.
ಪೊಂಗಲ್.
ಮಜ್ಜಿಗೆ ಬಾರಿ ಪೊರ್ಲು ಇತ್ತು.
ಯಾನ್ ಪಾಯಸ ಬೊರ್ಚಿ ಬೊರ್ಚಿ ಪಂಡೆ, ಪಾಯಸ ಬೊರ್ಚಿ ಪಂಡೆ.
ಸಾರು ಕೊದ್ದಿಲ್.
ಐಕ್ ಅಕುಲು ಪಂಡೇರು ಪಾಯಸ ಕಂಪಲ್ಸರಿ ದೆತೊನೊಡಿಗೆ, because ಮುಲ್ಪ ಪನ್ಪೆರ್ ಮದಿಮೆದ ವನಸ್ ಅಂದ್.
ಪಾಡೋಡು.
ಅಂಚಾದ್ ಪಾಯಸ is must ಮುಲ್ಪ ದೆತೊನೊಡೆಗೆ.
ಎಂಕ್ಲೆಗ್ ವನಸ್ ಮನ್ಪುಲೆ ಬಚ್ಚಿನ ತಿಂದಿನಿ ಟಮೋಟೆ ಓರಂಡ್ ಓರಂಡ್.
ಅಂದ್ ಮಸ್ತ್ ಎಡ್ಡೆ ವನಸ್. ಯಾನ್ ಈತ್ ಟೆಂಪಲ್ ಇಂಚಿನ ಒಂಜಿ ಈತ್ ಬಗೆತ ತೂದಿಜ್ಜ. ಸೊ ಖುಷಿ ಅನ್ ಇತ್ತೆ ಒಂಚೂರು ಕುಲ್ಲುದು ಬೊಕ ಪೋಕಾನ್.
ಹಾ ಪೋ ಕಟ್ಟ ಬಟ್ಟು ಕಟ್ಟುದಿನ.
ಇತ್ತೆ ಎಂಕುಲು ಗುಹೆಕ್ ಪೋವೊಂದುಲ್ಲ. ಪಿಲಿ ಮಾತ ಉಂಡುಗೆ.
మేము ಹಾಂ.
ನಾಥ ಪರಂಪರೆ.
ಹ್ಮ್ Tiger tiger.
ಇಲ್ಲಿ ಉಂಡಿಗೆ ಜೋಜ. ಮುಂಚೆನೆ ಕೆರ್ದು ಬಾರ್ದು ಗೊತ್ತು ಅದು ಇಂಚೆನೆ ಪಾ ಪೋಯಿ ನಾವು.
ಏರ್ದಕ್ಕೆ
ಎಂಕುಲು ಇತ್ತೆ ಗುಹೆಕ್ ಪೋವೊಂದುಲ್ಲ.
ಕಾಣ್ತಾ.
ಪಂಜದ.
ಇದು ನಾವು ಬೇರೆ ರೀತಿಯಲ್ಲಿ ಡೆಕೋರೇಟ್ ಮಾಡಿರ್ಬೋದಿತ್ತಲ್ಲ, ಕಂಪ್ಲೀಟ್ ಮಣ್ಣಿಂದನೇ ಇರುವುದನ್ನೇ ನೀವು ಅರ್ಥ ಮಾಡ್ಕೊಳ್ಬೇಕು. ಅಮ್ಮನಿಗೆ ಮಣ್ಣಂದ್ರೆ ಇಷ್ಟ ಅಂತ ಹೇಳ್ತಾರೆ, ಆಯ್ತಾ? ನಮಸ್ಕಾರ ಮಾಡಿಕೊಂಡು ಬನ್ನಿ. ಇಲ್ಲಿಂದ ಕೆಳಗಡೆ ಹೋಗ್ಬೇಕು. ಹ್ಮ್. ಅರ್ಥವಾಯ್ತಲ್ಲ ಇದೆಲ್ಲ ಕ್ಲೀನ್?
ತಲೆ ಹೊಡಿತಾ.
ಹಾಂ, ಸ್ವಲ್ಪ ಕುಂದಾಪುರದವ್ರು ಒಂಚೂರು ತಲೆ ಜಾಗ್ರತೆ ಕಣ್ಕೊಂಡು. ನಾನು ವಾಪಸ್ ಹೇಳ್ತೇನೆ ಕೇಳಿ, ನೀವು ಹೀಗೆ ಇಳಿಲಿಲ್ಲ ಅಂದ್ರೆ ತುಂಬಾ ಕಷ್ಟನೇ ಆಗುತ್ತೆ. ಕ್ರಾಸ್ ಆಗಿ ಇಳಿದು ಕಲ್ಲನ್ನು ಹಿಡ್ಕೊಂಡು ಇಳೀರಿ. ಕಾಲು ಕೆಳಗಡೆ ಜ್ಞಾನ ಇರಲಿ, ನಿಮ್ಮ ಟಾರ್ಚ್ ಇರಲಿ, ನೀವು ಇಡ್ತಿರುವಂತ
ಈ ಪೋಪು ಇಡತ್ತಲ್ಲ.
అంటే సైడ్ లో పట్టుకుని దిగమని.
ಎನ್ನ ಕೈ.
ಕಲ್ಲು ಹಿಡ್ಕೊಂಡು ಆರಾಮ್. ಮೊಬೈಲ್ ಫ್ಲಾಶ್ ಲೈಟ್ಸ್ ಆನ್ ಮಾಡ್ಕೊಳ್ಳಿ ಪ್ಲೀಸ್. ಮತ್ತೆ ಮತ್ತೆ ಆರಾಮ್, ತೊಂದರೆ ಇಲ್ಲ, ಮತ್ತೆ ಮತ್ತೆ ಬೇಡ, ಆರಾಮ್ ಬನ್ನಿ.
ಕ್ರಾಸ್ ಬಲ.
ಬಗ್ಗೆ.
ಬಾಬ್ಲಿ ಅಂಚ ಪಿರತುಲ ಆಂಟಿ ಇಲ್ಲೇರಾ?
ಬನ್ನಿ ಸರ್, ಕಾಲು ಕೆಳಗಡೆ, ಮೊಬೈಲ್ ಫ್ಲಾಶ್ ಲೈಟ್ಸ್.
సైడ్ నుంచి దిగమంటున్నారు, చూసుకుని సైడ్ సైడ్ స్ట్రైట్ కాదు, సైడ్ ఆవిడ వస్తున్నారు.
ಬನ್ನಿ ಸರ್.
ఇట్లా పట్టుకోండి, కూర్చోండి.
ಪೊಲ ಪೊಲ ಬಬ್ಲಿ.
ಫುಲ್ ಇಡಿ, ಪಾದ ಇಡಿ, ಕಂಪ್ಲೀಟ್ ಪಾದ ಇಡಿ ಕಲ್ಲಿಗೆ. ಸೀರೆ ಪೂರ್ತಿ ಕಟ್ಟಿದೆ. ಸೊ ಇರಲಿ, ಸೊ ಇರ್ತದೆ ಪ್ರತಿ ವರ್ಷದಲ್ಲಿ ಒಂದೊಂದು ಇದ್ದೇ ಇರ್ತದೆ. ಸೊ ಈಗ ಈ ನಾಗತೀರ್ಥವೇ ಪ್ರತಿ ವರ್ಷ ದೇವರಿಗೆ ಸ್ನಾನ ಮಾಡಿಸುವಂಥದ್ದು ಅಂತ ನೀವೇ ಅದಕ್ಕೆ ಕೇಳಿದ್ರಲ್ಲ, ನೀರು ತುಂಬುದಿಲ್ವಾ ಅಂತ ಕೇಳಿದ್ರಲ್ಲ. ಇಲ್ಲಿ ನೀರು ತುಂಬುವಂತಹ ಒಂದು ಸಿನಾರಿಯೋನೇ ಬರುವುದಿಲ್ಲ. ಯಾಕೆಂದ್ರೆ ಒಂದ್ ಸೈಡಲ್ಲಿ ನಿಂತ್ಕೊಳ್ಳಿ ಅಮ್ಮ, ಒಂದೇ ಒಂದ್ ಸೈಡಲ್ಲಿ ನಿಂತ್ಕೊಳ್ಳಿ. ಮೇಲ್ಗಡೆ ಕೆಳಗಡೆ ಇಳಿಯೋದ್ರಿಂದ ಯಾವುದೇ ರೀತಿ ಇದು ತೊಂದ್ರೆ ಆಗುದಿಲ್ಲ. ಸೊ ಪ್ರತಿ ವರ್ಷ ದೇವಸ್ಥಾನದ ಒಳಗಡೆ ನೀರು ಬಂದು ದೇವರಿಗೆ ಸ್ನಾನ ಆಗುತ್ತೆ. ಕೇಳಿದ್ದೀರಾ ಅಲ್ವಾ ದೇವಸ್ಥಾನ? ಹಾ, ಹಾ. ದೇವಸ್ಥಾನ ಪಕ್ಕದಲ್ಲಿ ನದಿ ನೋಟಿಸ್ ಮಾಡಿರ್ಬೋದು, ಕುಬ್ಜಾ ನದಿ ಅಂತ ಕರೀತಾರೆ. ಹೆಸರಲ್ಲೇ ಇದೆ ನೋಡಿ, ಕುಬ್ಜಾ ಒಂದು ಪಾಪಗ್ರಸ್ತ ನದಿ ಆಯ್ತಾ. ಕುಳ್ಳಿ ಅಂತ ಕರೀತಾರೆ, ಅಂಕುಡೊಂಕು ಅಂತ ಕರೀತಾರೆ, ಒಂದು ಪಾಪಗ್ರಸ್ತ.
ಅದಲ್ಲ ಕನ್ನಡ ಬಂಗ ಅವು ತೆವಲೊಂದು ಪೋಡು. ಹ್ಞೂ ಮೇಡಮ್ ಸತಿ ಪೋತಾರೆ.
ಈ ಪೂಜೆ ಆಗ್ಬೇಕಂತ ಇಲ್ಲ, ಆಗುವಂತಹ ಪೂಜೆ ಸರಿಕಟ್ಟಾಗಿ ಆರಾಮ್ಸೆ ಆದ್ರೆ ಸಾಕು. ಬನ್ನಿ ಆರಾಮ್ಸೆ.
ಇಷ್ಟು ದೂರ ಬರದೆ.
ಅರು ಇಡತುಲೆ.
ಬಾವಲಿ ಉಂಡು, ಬಾವಲಿ. ಬಾವಲಿ ಪಂಡ
ಹ್ಞೂ, ಬ್ಯಾಟ್ಸ್.
Bird, bird.
ಅಲ್ಪ ಪೋಲೆ, ಒಟ್ಟಿಗೆ ಪೋಲೆ. ಅಲ್ಲಿ ಪೋಡಿವಲ್ಲ ಅಂಚ ಪೋಂಡ.
ದೇವರ ಬಗ್ಗೆ ಹೇಳ್ತಿರುವಾಗ ಮಾತಾಡಬೇಡಿ, ಅಟ್ಲೀಸ್ಟ್ ಕೇಳಿ. ನೋಡ್ಲಿಕ್ಕಾಗಲಿಲ್ಲ ಅಟ್ಲೀಸ್ಟ್ ಕೇಳಿ ನೋಡಿ. ಹತ್ತಿರದಲ್ಲೂ ನಿಮಗೆ ಕೊಲ್ಲೂರಲ್ಲಿ ಕೊಡಚಾದ್ರಿ ಆದಿ ಅಂತ ಕರೀತಾರೆ. ನೀವು ಮಂಗಳೂರು ಸೈಡ್ ಹೋಗೋದಾದ್ರೆ ಕಟೀಲು ದುರ್ಗಾ ಪರಮೇಶ್ವರಿ, ನೆಲ್ಲಿ ತೀರ್ಥ ಅಂತ ಒಂದು ಗುಹಾಲಯ ಬರುತ್ತೆ. ಮಂಗಳೂರು ಕಟೀಲು ದುರ್ಗಾ ಪರಮೇಶ್ವರಿ ಆದಿ ಅಂತ ಕರೀತಾರೆ. ಕೆಲವೊಂದು ಆದಿ ಸ್ಥಳದಲ್ಲಿ ಗಂಡಿರುತ್ತೆ, ಹೆಣ್ಣಿರುತ್ತೆ, ದೈವ ಇರುತ್ತೆ. ಹಾಗಂತ ಹೇಳ್ಕೊಂಡು ಜೆಂಡರ್ ಇಕ್ವಾಲಿಟಿ ಇಲ್ಲ ಅಥವಾ ಜೆಂಡರ್ ಸರಿ ಆಗ್ತಿಲ್ಲ, ಅವರು ಇವರಿಗೆ ಆದಿ ಆಗುದಿಲ್ಲ ಅಂತ ಎಲ್ಲಿ ಸಹ ವಿಮರ್ಶೆ ಬರುವುದಿಲ್ಲ. ಯಾವ ಕ್ಷೇತ್ರದಲ್ಲಿ ಯಾವುದು ಮೊದಲಾಗಿ
ಆರು ಆಯ್ತು, ವೇಸ್ಟ್ ಅಣ್ಣ ಅಂಗಿದೆತ್ತಿನ ಅತ್ತ ಬೇಬೆ ಅಂಗಿದೆತ್ತಿನ ವೇಸ್ಟ್ ಆಯ್ತಾ?
ಒಬ್ಬನು ಪೂಜಾ.
ಹ್ಞೂ, ದೋಪನುಪ್ಪ ಓ ಎಕಡ್ದ ತೋಸ್ಪನ.
ಟೂರಿಸ್ಟ್ ಸ್ಪಾಟ್ ಮಸ್ತ್ ಜನ ಬರ್ತಾರೆ.
ದೇವರೇ, ಎಂಕುಲಿತ್ತೆ ಹೊಸ ಮಾರಿಯಮ್ಮ ಗುಡಿಟುಲ್ಲ. ಹೊಸ ಮಾರಿಯಮ್ಮ ಮಾರಿ ಹೊಸ ಮಾರಿಗುಡಿ ದೇವಸ್ಥಾನ. ಹಾ, ಕೋಸು. ಇತ್ತೆ ನಮ್ಮ ಬತ್ತೀನಿ ಮಹಾಲಕ್ಷ್ಮಿ ಟೆಂಪಲ್.
ಶ್ರೀ ಕ್ಷೇತ್ರ ಉಚ್ಚಿಲ.
ನಿಧಾನವಾಗಿ ಚಲಿಸಿ.
ಓ, ಡೋರ್ ಲಾಕ್.
ಸೊ ಒಂದು ಎಂಕಲ್ನ temple run ಇಡೆಗ್ ಇನಿತ ಎಂಕಲ್ನ temple run ಮುಗಿ ನಾನು ಎಂಕಲ್ ಇಲ್ಲಡೆ ಪೋಪುನಿ. ನೋಡೆ ಮದ ಕಮಲಶಿಲೆ ಬೊಕ್ಕ ಅಲ್ಪೊಂಜಿ ಗುಹೆ ಗುಹಾಂತರ ದೇವಾಲಯ, ಬೊಕ್ಕ ನಮ್ಮ ಕಾಪು ಹೊಸ ಮಾರಿಗುಡಿ ದೇವಸ್ಥಾನ, ಬೊಕ್ಕ ಉಚ್ಚಿಲ ಮಹಾಲಕ್ಷ್ಮಿ ಬತ್ತ.
ಉಚ್ಚಿಲ ಮಹಾಲಕ್ಷ್ಮಿ.
ಬೊಕ್ಕ ಎದುರುಡೊಂಜಿ ಶ್ರೀ ನಾಗಾಲಯ ಪಂದೊಂಜಿ ಉಂಡು, ನಿಕ್ಲೆ ತೋಜೊಂದು ಪೋತುಲೆ. ಸೊ ಇಡೆಗ್ಲ ಪೋಡು ಇತ್ತೆ. ಸೊ ಇಡೆಗ್ ಪೋದಾಡ ಎಂಕಲ್ನ ಈ temple run ಇಡೆಗೆ ಮುಗಿಯುಂಡು. ಬೊಕ ಸೀದ ಇಲ್ಲಗ್ ಪೋಪುನಿ, ಮುಡಿಪುಗು ಪೋಡು ಇಲ್ಲಗ್. ಡಿಂಪಿನ್ ಡ್ರಾಪ್ ಮನ್ಪೊಡು. ಬೊಕ ಒಂಚೂರು ಇಲ್ಲ ಬೇಲಂಡು. ಬೊಕ ಪ್ರೀತು ಬತ್ತಿ ಬೊಕ ಇಲ್ಲ ಪೋದಿಜ್ಜ ಅಂಚ ಅದು ಪೋಡಿತ್ತೆ. ಸೊ ಎಂಚ ಶೋಕಣದೆ ಲೈಟ್ ತುಲೆ ಮಸ್ತ್ ಶೋಕ್ ತೋಜು.